ಈಗ ನವರಾತ್ರಿ ಪರ್ವಕಾಲ ಪ್ರಾರಂಭ ಆಗ್ತಾ ಇದೆ. ನವರಾತ್ರಿ ನವದುರ್ಗೆಯರ ಸಂಕೇತ. ಬೆಲ್ಲದ ಜೊತೆಯಲ್ಲಿ ಮಾಡಿರೋ ಯಾವುದೇ ಭಕ್ಷ್ಯ ದೇವಿಗೆ ತುಂಬ ಪ್ರೀತಿಯಾಗುತ್ತೆ. ವರಲಕ್ಷ್ಮಿ ಅನಂತನ ದೇವರ ಕಳಶದ ಕಾಯಿ ಮನೆಯಲ್ಲಿರುತ್ತೆ. ಕಳಶದ ಕಾಯಿ ಅಕ್ಕಿಯಿಂದ ಸಿಹಿ ಮಾಡೋದು ಹಳೆಯ ಸಂಪ್ರದಾಯ. ಹಳೆ ಕಾಲದ ಸಾಂಪ್ರದಾಯಿಕ ಕಾಯಿ ಹೋಳಿಗೆ ಮಾಡೋ ರೆಸಿಪಿ ನಿಮಗೆ ತೋರಿಸ್ತಾ ಇದ್ದೀನಿ. ನಮಸ್ಕಾರ ವೀಕ್ಷಕರಿಗೆ, Sharma's Kitchen ಗೆ ಸ್ವಾಗತ ಸುಸ್ವಾಗತ. ಬೇಕಾಗುವ ಸಾಮಗ್ರಿಗಳು: ಅಕ್ಕಿ ಒಂದು ಹಿಡಿಯಷ್ಟು, ತೆಂಗಿನಕಾಯಿ ಒಂದು ದೊಡ್ಡದು, ಬೆಲ್ಲ ಕುಟ್ಟಿ ನುಣ್ಣಗೆ ಪುಡಿ ಮಾಡಿಟ್ಕೊಂಡಿದ್ದು ಒಂದು ಲೋಟದಷ್ಟು, ಚಿರೋಟಿ ರವೆ ಬೆಲ್ಲದಷ್ಟೇ ಅಂದರೆ ಒಂದು ಲೋಟ ಕಂಟುಮಟ್ಟ ಪೂರ್ತಿ, ಸ್ವಲ್ಪ ಅರಿಶಿಣ, ಸ್ವಲ್ಪ ಉಪ್ಪು, ಅಡುಗೆ ಎಣ್ಣೆ, ತುಪ್ಪ, ಸ್ವಲ್ಪ ಏಲಕ್ಕಿ ಪುಡಿ, ಒಂದೂವರೆ ಸ್ಪೂನ್ ಗಸಗಸೆ, ಹೋಳಿಗೆ ಪೇಪರ್. ಹೋಳಿಗೆ ಪೇಪರ್ ಸೈಜ್ದೆ ಪ್ಲಾಸ್ಟಿಕ್ ಹಾಳೆ ಸ್ವಲ್ಪ ದಪ್ಪಗಿರೋದು. ಮೊದಲು ಒಂದು ಹಿಡಿ ಅಕ್ಕಿ ಆರಿಸಿ ಕ್ಲೀನ್ ಮಾಡಿ ಎರಡು ಸಾರಿ ಚೆನ್ನಾಗಿ ತೊಳೆದು ನೆನೆ ಹಾಕಿಡಿ. ಒಂದು ಗಂಟೆ ಚೆನ್ನಾಗಿ ನೆನಿಬೇಕು. ಚಿರೋಟಿ ರವೆ ಮುನ್ನೂರೈವತ್ತು ಎಮ್ ಎಲ್ ನೀರಿಡಿಯೋ ಲೋಟದಲ್ಲಿ ಒಂದು ಲೋಟ ಕಂಟುಮಟ್ಟ ಅಂದರೆ ತಲೆ ಒಡೆದು ಗೋಪುರವಾಗಿಲ್ಲ. ಜರಡಿ ಹಿಡಿದು ಒಂದು ಬೌಲ್ಗೆ ಹಾಕಿ, ಸ್ವಲ್ಪ ಅರಿಶಿಣ ಹಾಕಿ, ಸ್ವಲ್ಪ ಉಪ್ಪು ಹಾಕಿ, ಎಣ್ಣೆ ನಾಲ್ಕೈದು ಸ್ಪೂನಷ್ಟು ಹಾಕಿ ಎಲ್ಲ ಒಂದು ಸಾರಿ ಚೆನ್ನಾಗಿ ಬೆರೆಸಿ. ಕೈಗೆ ಸ್ವಲ್ಪ ಸ್ವಲ್ಪ ನೀರು ಹಾಕಿ ಚಿಮ್ಕಿಸ್ಕೊಂಡು ಚಪಾತಿ ಹಿಟ್ಟಿನ ಹದಕ್ಕಿಂತ ಈ ಥರ ಸ್ವಲ್ಪ ಮೆತ್ತಗೆ ಕಲಸಿಡಬೇಕು. ಎಲ್ಲ ಕಲಸಿದ್ದಾದ್ಮೇಲೆ ಎಲ್ಲ ಒಟ್ಟಿಗೆ ಉಂಡೆ ಮಾಡಿ ಅದ್ರ ಮೇಲೆ ಸ್ವಲ್ಪ ಎಣ್ಣೆ ಹಾಕಿ ಹಿಟ್ಟನ್ನು ಎರಡು ಸಾರಿ ತಿರುಗಿಸಿ ಇಡಬೇಕು. ಹಿಟ್ಟು ಮೇಲೆ ಎಣ್ಣೆ ಬಳಿಯೋದ್ರಿಂದ ಹಿಟ್ಟು ಆರೋಗಲ್ಲ, ಗಡಸಾಗಲ್ಲ, ಹದವಾಗಿರುತ್ತೆ. ಪ್ಲೇಟ್ ಮುಚ್ಚಿ ಒಂದೂವರೆಯಿಂದ ಎರಡು ಗಂಟೆ ಬಿಡಬೇಕು. ಈಗ ಕುಟ್ಟಿ ಪುಡಿ ಮಾಡಿದ ಬೆಲ್ಲನ ಚಿರೋಟಿ ರವೆ ಅಷ್ಟೇ ತಗೊಂಡು ಬೆಲ್ಲನೆಲ್ಲ ತಟ್ಟೆಯಲ್ಲಿ ಹಾಕಿ ಕಲ್ಲುಗಳಿಲ್ದಂತೆ ಆರಿಸಿ ಕ್ಲೀನ್ ಮಾಡಿಟ್ಕೊಳ್ಳಿ. ಆಮೇಲೆ ತೆಂಗಿನಕಾಯಿ ಒಡೆದು ಎಳ್ನೀರು ಹಿಡ್ಕೊಳ್ಳಿ. ನೋಡಿ, ಕಾಯಿ ದಪ್ಪಗೆ ಚೆನ್ನಾಗಿದೆ. ಕಾಯಿ ತೆಳ್ಳಗಿದ್ರೆ ಬೆಲ್ಲ ಸ್ವಲ್ಪ ಕಡಿಮೆ ಮಾಡ್ಕೋಬೇಕು. ನಾವು ಹಾಕಿರೋ ಬೆಲ್ಲ ಅಕ್ಕಿಗೆ ಕಾಯಿಗೆ ಸರಿ ಹೋಗುತ್ತೆ. ಕೊಬ್ಬರಿ ಹೆಕ್ಕಳಕೆ ಬರದಂತೆ ತುರಿದಿಟ್ಕೊಳ್ಳಿ. ಸ್ಟವ್ ಮೇಲೆ ಬಾಣಲೆ ಇಡಿ, ಸ್ಟವ್ ಅಂಟಿಸಿ. ಬಾಣಲೆ ಕಾದ್ಮೇಲೆ ಲೋ ಫ್ಲೇಮ್ ಮಾಡಿ. ಒಂದೂವರೆ ಸ್ಪೂನ್ ಗಸಗಸೆ ಬಾಣಲೆಗೆ ಹಾಕಿ ಹುರಿರಿ. ನೋಡಿ, ಈಗ ಬಣ್ಣ ಬದಲಾಗ್ತಾ ಇದೆ. ಇವಾಗೆಲ್ಲ ಚಟ್ಪಟ ಅಂತ ಇದೆ. ಇವಾಗ ಗಸಗಸೆ ಆಗಿದೆ. ಸ್ಟವ್ ಆಫ್ ಮಾಡಿ ಒಂದು ಪ್ಲೇಟಿಗೆ ಬಗ್ಸಿಟ್ಕೊಳ್ಳಿ. ಈಗ ಅಕ್ಕಿ ನೆನೆಸಿ ಒಂದು ಕಾಲು ಗಂಟೆ ಆಗಿದೆ. ಈಗ ಅಕ್ಕಿ ಕೊಬ್ಬರಿ ರುಬ್ಕೊಳ್ಳೋಣ. ಅಕ್ಕಿಯಲ್ಲಿರೋ ನೀರೆಲ್ಲ ಆಚೆಗೆ ಬಗ್ಸಿ ಎಳ್ನೀರು ನಿಮ್ಮ ಹತ್ರ ಶೋಧಿಸಿ. ಎಳ್ನೀರು ಜಾಸ್ತಿ ಆದರೆ ಅಕ್ಕಿ ಮುಳುಗೋ ಅಷ್ಟು ಹಾಕ್ಕೊಂಡು ಉಳಿದಿದ್ದನ್ನು ಹಾಗೆ ಇಟ್ಕೊಳ್ಳಿ. ಗ್ರೈಂಡ್ರ್ ಕ್ಲೀನ್ ಮಾಡಿ ಗ್ರೈಂಡ್ರ್ ಆನ್ ಮಾಡಿ. ನೀರು ಸಮೇತ ಅಕ್ಕಿನ ಗ್ರೈಂಡ್ರಿಗೆ ಹಾಕಿ.
ಸೈಡ್ನಲ್ಲಿರೋ ಅಕ್ಕಿನ ಕೈಯಿಂದ ಅಥವಾ ಮರದ ಕಡ್ಡಿಯಿಂದ ಅಥವಾ ಮಿಕ್ಸಿ ಕಡ್ಡಿಯಿಂದ ಸೈಡ್ನಲ್ಲಿರೋದನ್ನು ಒಳಗೆ ತಳ್ಳಬೇಕು. ಅಕ್ಕಿ ಕಾಳು ಇಲ್ದಂತೆ ಜಾಗ್ರತೆ ವಹಿಸಬೇಕು. ಒಂದೆರಡು ನಿಮಿಷ ರುಬ್ಬಿ ನೋಡಿ. ಇನ್ನೂ ರವೆ ಇದೆ, ಇನ್ನೂ ಸ್ವಲ್ಪ ನುಣ್ಣಗೆ ಆಗಬೇಕು. ಈಗ ಇನ್ನೊಂದು ನಿಮಿಷ ಆಗಿದೆ, ರವೆ ಕಡಿಮೆ ಆಗಿದೆ. ಇನ್ನು ಉಳಿದ ಭಾಗ ಕೊಬ್ಬರಿ ಜೊತೆಯಲ್ಲಿ ರುಬ್ಬುತ್ತೆ, ಒಳ್ಳೆ ಬೈಂಡಿಂಗ್ ಆಗುತ್ತೆ ಅಥವಾ ಬಂಧನೆ ಬರುತ್ತೆ. ಈಗ ಸ್ವಲ್ಪ ಸ್ವಲ್ಪ ಕೊಬ್ಬರಿ ಹಾಕಿ. ಕೊಬ್ಬರಿ ಸಣ್ಣ ಪೀಸ್ ಇದ್ದರೂ ಕೂಡ ನಮ್ಮ ಗ್ರೈಂಡ್ರ್ ಹಿಡಿಯುತ್ತೆ. ನೀವು ನೋಡಿಕೊಂಡು ಕೊಬ್ಬರಿ ಹಾಕಿ ರುಬ್ಬಬೇಕು. ನೀವು ಮಿಕ್ಸಿಲಿ ರುಬ್ಬೋದಾದರೆ ಅಕ್ಕಿಯಲ್ಲಿರೋ ನೀರನ್ನು ಆಚೆ ಬಸ್ದು ಅಕ್ಕಿನ ಮಿಕ್ಸಿ ಸಾರಲ್ಲಿ ಹಾಕಿ. ಫಸ್ಟ್ ಒಂದು ನಾಲ್ಕು ಸಾರಿ ವೈಪ್ ಮಾಡಿ. ಆಮೇಲೆ ನಿಮ್ಮ ಹತ್ರ ಎಳ್ನೀರಿದ್ದರೆ ಅದನ್ನು ಶೋಧಿಸಿ ಸ್ವಲ್ಪ ಹಾಕಿ. ಎಳ್ನೀರು ಇಲ್ಲದೇ ಇದ್ದರೆ ಸ್ವಲ್ಪ ಸ್ವಲ್ಪ ನೀರು ಹಾಕಿ ನುಣ್ಣಗೆ ರುಬ್ಬಿ. ಕೊಬ್ಬರಿ ಸ್ವಲ್ಪ ಸ್ವಲ್ಪ ಹಾಕಿ ನುಣ್ಣಗೆ ರುಬ್ಬಿ ಒಂದು ಬೌಲಲ್ಲಿ ಹಾಕ್ಕೊಳ್ಳಿ. ಕೊಬ್ಬರಿ ಜಾಸ್ತಿ ಇದ್ದರೆ ಅದನ್ನು ಎಲ್ಲ ರುಬ್ಬಿ ಒಂದು ಬೌಲಲ್ಲಿ ಹಾಕಿಟ್ಕೊಳ್ಳಿ. ಎಲ್ಲ ರುಬ್ಬಿ ಬೌಲಲ್ಲಿ ಹಾಕಿದ್ಮೇಲೆ ಕಡೆಯಲ್ಲಿ ನೀವು ಬೆಲ್ಲನ ಆರಿಸಿಟ್ಕೊಂಡಿದ್ರಲ್ಲ ಅದನ್ನೆಲ್ಲ ಬೌಲ್ಗೆ ಹಾಕಿ ಎಲ್ಲ ಬೆರೆಸ್ಕೊಳ್ಳಿ. ಚೆನ್ನಾಗಿ ಬೆರೆಸ್ಕೊಂಡು ಸ್ವಲ್ಪ ಸ್ವಲ್ಪನೇ ಮಿಕ್ಸಿ ಸಾರಲ್ಲಿ ಹಾಕಿ ವೈಪ್ ಮಾಡಿ ಮತ್ತೆಲ್ಲ ಬೇರೆ ಬೌಲ್ಗೆ ಹಾಕ್ಕೊಳ್ಳಿ, ಅಥವಾ ಅದೇ ಬೌಲಲ್ಲಿ ಒಂದು ಸೈಡ್ಗೆ ಹಾಕಿ ಇಟ್ಕೊಳ್ಳಿ. ಒಂದೆರಡು ಮೂರು ನಿಮಿಷ ರುಬ್ಬಾದ್ಮೇಲೆ ನೀವು ಆರ್ಸ್ ಕ್ಲೀನ್ ಮಾಡ್ಕೊಂಡಿದ್ರಲ್ಲ ಬೆಲ್ಲ, ಆ ಬೆಲ್ಲನ ಸ್ವಲ್ಪ ಸ್ವಲ್ಪ ಗ್ರೈಂಡ್ರಿಗೆ ಹಾಕಿ. ಬೆಲ್ಲದ ಉಂಡೆಗಳು ಸ್ವಲ್ಪ ದಪ್ಪಗಿದ್ರೂ ಕೂಡ ಗ್ರೈಂಡ್ರ್ ಹಿಡ್ಕೊಳ್ಳುತ್ತೆ. ಜಾಗ್ರತೆ ವಹಿಸಿ ರುಬ್ಕೊಳ್ಳಿ. ನೀವು ದಿಢೀರಂತ ಡಿಸೈಡ್ ಮಾಡಿ ಕಾಯಿ ಹೋಳಿಗೆ ಮಾಡಿದ್ರೆ ಅಕ್ಕಿ ನೆನ್ಸೋದು ಕಷ್ಟ ಆಗುತ್ತೆ. ಅದಕ್ಕೆ ಬದಲು ನೀವು ಚೆನ್ನಾಗಿರೋ ಅಕ್ಕಿ ಹಿಟ್ಟನ್ನು ಹಾಕಿ ರುಬ್ಕೊಂಡು ಕಾಯಿ ಹೋಳಿಗೆ ಮಾಡಬಹುದು. ನೋಡಿ, ಕೊಬ್ಬರಿ ಇನ್ನೂ ಸ್ವಲ್ಪ ದಪ್ಪ ದಪ್ಪ ಇದೆ, ಇನ್ನೊಂದು ಎರಡು ಮೂರು ನಿಮಿಷ ರುಬ್ಬಬೇಕು. ಈಗ ಮೂರು ನಿಮಿಷ ಆಗಿದೆ. ಕೊಬ್ಬರಿ ಬೆಲ್ಲ ಎಲ್ಲ ನುಣ್ಣಗಾಗಿದೆ. ಎಲ್ಲ ಗ್ರೈಂಡ್ರಿಂದ ತೆಗೆದು ಬಾಣಲೆಗೆ ಹಾಕ್ಕೊಳ್ಳಿ. ಗ್ರೈಂಡ್ರಿಂದ ಎಲ್ಲ ಹೂರ್ಣ ತೆಗೆದು ಬಾಣಲೆಗೆ ಹಾಕಿದ್ಮೇಲೆ ನಾವು ಗ್ರೈಂಡ್ರಿಗೆ ಬೇಳೆ ಬೇಯಿಸಿದ ಕಟ್ಟನ್ನು ಹಾಕಿ ತೊಳ್ಕೊಂಡು ಸಾರಿನ ಪಾತ್ರೆನೆಲ್ಲ ಹಾಕಿ ಸಾರು ಮಾಡ್ಕೊಂಡಿದ್ದೀವಿ. ನಿಮಗೆ ಈ ರೆಸಿಪಿ ಬೇಕಾದರೆ ಕಾಮೆಂಟ್ ಮಾಡಿ. ಈಗ ಬಾಣಲೆನ ಒಲೆ ಮೇಲಿಟ್ಟು ಸ್ಟವ್ ಅಂಟಿಸಿ. ನಿಮಗೆ ಹೇಗೆ ಕೈ ಆಡ್ಸೋಕ್ಕೆ ಸಾಧ್ಯ ಆಗುತ್ತೋ ಆ ಥರ ಮೀಡಿಯಮ್ ಫ್ಲೇಮ್ನಲ್ಲೋ ಅಥವಾ ಲೋ ಫ್ಲೇಮ್ನಲ್ಲೋ ಸೆಟ್ ಮಾಡ್ಕೊಳ್ಳಿ. ಹೂರ್ಣನ ಹುರೀರಿ, ಕೈ ಆಡಿಸ್ತಾ ಇರಬೇಕು. ಕೈ ಬಿಟ್ಟರೆ ಸೈಡ್ನಿಂದ ಸೀತಾ ಬರುತ್ತೆ, ಹೂರ್ಣ ಗಡಸಾಗುತ್ತೆ. ಹೂರ್ಣ ಗಡಸಾದರೆ ಗಂಟು ಗಂಟಾಗುತ್ತೆ, ಹೋಳಿಗೆ ಮಾಡೋದು ಕಷ್ಟ ಆಗುತ್ತೆ. ನೀವು ಕೈ ಬಿಡದಂತೆ ಕಲಕ್ತಾ ಇರಬೇಕು.
ಆಗಾಗ ನೀರು ಕೈ ಮಾಡಿಕೊಂಡು ಮುಟ್ಟು ನೋಡಿ. ಕೈಗಂಟಿದ್ರೆ ಹೂರ್ಣ ಇನ್ನೂ ಆಗಬೇಕು ಅಂತ, ಕೈಗಂಟಿಲ್ಲ ಅಂದರೆ ಹೂರ್ಣ ಆಗಿದೆ ಅಂತ. ನೋಡಿ, ಈಗೆಲ್ಲ ಹುರಿದಿದ್ದಾಗಿದೆ. ನೀರು ಕೈ ಮಾಡಿಕೊಂಡು ಮುಟ್ಟು ನೋಡ್ತಾ ಇದ್ದೀನಿ, ಕೈಗೇನು ಅಂಟ್ತಾ ಇಲ್ಲ. ಈ ಥರ ಪರೀಕ್ಷೆ ಮಾಡಿ ಯಾವಾಗ ನಿಮ್ಮ ಕೈಗಂಟಲ್ವೋ ಆಗ ಸ್ಟವ್ ಆಫ್ ಮಾಡಿ ಆರಕ್ಕೆ ಬಿಟ್ಬಿಡಿ. ಸ್ಟವ್ ಆಫ್ ಮಾಡಿದ್ಮೇಲೆ ಹುರಿದಿದ್ದ ಗಸಗಸೆನ ಮತ್ತು ಏಲಕ್ಕಿ ಪುಡಿನ ಹೂರ್ಣಕ್ಕೆ ಸೇರಿಸಿ ಬೆರೆಸಿಟ್ಕೊಳ್ಳಿ. ನಿಮಗೆ ಬೇಗನೆ ಹೋಳಿಗೆ ಮಾಡಬೇಕು ಅಂತಾದರೆ ಬಾಣಲೆಯಿಂದ ತಟ್ಟೆಲಿ ಹಾಕಿ ಫ್ಯಾನ್ ಗಾಳಿನಲ್ಲಿ ಆರಿಸಿ ತಣ್ಣಗೆ ಮಾಡಬಹುದು. ಈಗ ಕಣಿಕ ರೆಡಿ ಮಾಡ್ಕೊಳ್ಳೋಣ. ಚಿರೋಟಿ ರವೆ ಕಲಸಿ ಒಂದೂವರೆ ಗಂಟೆ ಆಗಿದೆ. ಎಲ್ಲ ಒಂದು ಸಾರಿ ಚೆನ್ನಾಗಿ ನಾದಿ ನೋಡಿ. ಚೆನ್ನಾಗಿ ನಾದದ ಮೇಲೆ ಹದವಾಗಿ ಬಂದಿದೆ. ಮೇಲ್ಗಡೆ ಸ್ವಲ್ಪ ಎಣ್ಣೆ ಹಾಕಿ ಎಣ್ಣೆನ ಚೆನ್ನಾಗಿ ಸವರಿ. ಎಣ್ಣೆ ಸವರದ ಮೇಲೆ ಮತ್ತೊಂದು ಸತಿ ಎಲ್ಲ ಕಲಸಿ. ರವೆ ಎಲ್ಲ ನೆಂದು ಚೆನ್ನಾಗಿ ಮೆತ್ತಗಾಗಿದೆ, ಹದವಾಗಿದೆ. ಇನ್ನು ಇಪ್ಪತ್ತರಿಂದ ಅರ್ಧ ಗಂಟೆ ಒಳಗಡೆ ಕಣಿಕ ರೆಡಿಯಾಗುತ್ತೆ. ಈಗ ಹೂರ್ಣ ಆರಿ ರೆಡಿಯಾಗಿದೆ. ತುಪ್ಪ ತಗೊಂಡು ಒಂದು ತಟ್ಟೆಗೆ ಹಾಕಿ ತುಪ್ಪನೆಲ್ಲ ಚೆನ್ನಾಗಿ ಸವರಿ ತಟ್ಟೆ ರೆಡಿ ಮಾಡ್ಕೊಳ್ಳಿ. ಕೈಗೆ ತುಪ್ಪ ಸವರ್ಕೊಂಡು ನಿಮಗೆ ಎಷ್ಟು ಸೈಜಿನ ಹೋಳಿಗೆ ಬೇಕೋ ಅದರಂತೆ ಹೂರ್ಣನ ಭಾಗ ಮಾಡ್ಕೊಳ್ಳಿ. ನಾನು ಹದಿನೈದು ಭಾಗ ಮಾಡ್ಕೊಂಡಿದ್ದೀನಿ. ಈಗ ಸ್ವಲ್ಪ ತುಪ್ಪ ತಗೊಂಡು ಉಂಡೆಗಳ ಮೇಲೆಲ್ಲ ಸ್ವಲ್ಪ ಸ್ವಲ್ಪ ತುಪ್ಪ ಹಾಕಿ, ತುಪ್ಪದ ಕೈಯಿಂದ ಉಂಡೆಯನ್ನು ತಗೊಂಡು ಎಲ್ಲ ಉಂಡೆಗಳನ್ನು ಗುಂಡಿಗೆ ಮಾಡಿ ಜೋಡಿಸಿಟ್ಕೊಳ್ಳಿ. ಈಗ ಇಪ್ಪತ್ತು ನಿಮಿಷ ಆಗಿದೆ. ಕಣಿಕ ಮೆತ್ತಗೆ ಹದವಾಗಿದೆ. ಕಣಿಕಾನೂ ಕೂಡ ಹದಿನೈದು ಉಂಡೆಗಳನ್ನು ಕಟ್ ಮಾಡಿಟ್ಕೊಳ್ಳಿ. ಹದಿನೈದು ಉಂಡೆಗಳನ್ನು ಕಟ್ ಮಾಡ್ಕೊಂಡ್ಮೇಲೆ ಕೈಗೆ ಎಣ್ಣೆ ಸವರ್ಕೊಂಡು ಎಲ್ಲ ಗುಂಡು ಗುಂಡಿಗೆ ರೆಡಿ ಮಾಡಿಟ್ಕೊಳ್ಳಿ. ಈಗ ಹೋಳಿಗೆ ಮಾಡೋಣ. ಟೇಬಲ್ ಎಣ್ಣೆ ಆಗದಂತೆ ಒಂದು ದೊಡ್ಡ ಪೇಪರ್ ಹಾಕಿ ಅದರ ಮೇಲೆ ಮಧ್ಯದಲ್ಲಿ ಒಂದು ಮಣೆ, ಇಲ್ದಿದ್ರೆ ಚಪಾತಿ ಕಲ್ಲು, ಅದು ಇಲ್ಲದೇ ಇದ್ದರೆ ಒಂದು ಗಟ್ಟಿಗಿರೋ ತಟ್ಟೆನ ಬೋರ್ಲಾಕಿ ಅದ್ರ ಮೇಲೆ ಒಂದು ಪೇಪರ್ ಹಾಕಿ ಒಬ್ಬಟ್ಟು ಹಾಳೆ ಇಡಿ. ಹೋಳಿಗೆ ಪೇಪರ್ ಸೈಜ್ದೆ ಪ್ಲಾಸ್ಟಿಕ್ ಹಾಳೆ ಸ್ವಲ್ಪ ದಪ್ಪಗಿರೋದು. ಹೋಳಿಗೆ ಹೆಂಚು ದಪ್ಪ ಇದ್ದರೆ ಒಲೆ ಮೇಲಿಟ್ಟು ಸ್ಟವ್ ಅಂಟಿಸಿ ಲೋ ಫ್ಲೇಮ್ನಲ್ಲಿ ಕಾಯಕ್ಕಿಡಿ. ನಾನ್ ಸ್ಟಿಕ್ ಆದರೆ ಎಲ್ಲ ರೆಡಿ ಮಾಡಿದ್ಮೇಲೆ ಕಾಯಿಸ್ಕೊಳ್ಳಿ.
ಒಂದು ಬಟ್ಲಲ್ಲಿ ಎಣ್ಣೆ ಹಾಕಿ ಸೈಡಲ್ಲಿ ಇಟ್ಕೊಳ್ಳಿ. ಎಣ್ಣೆ ಬಲಗೈಯಿಂದ ತಗೊಂಡು ಎಡಗೈಗೆ ಚೆನ್ನಾಗಿ ಹಚ್ಕೊಳ್ಳಿ. ಕಣಿಕ್ ದುಂಡೆ ತಗೊಂಡು ಕೈಯಲ್ಲಿಟ್ಕೊಂಡು ನೋಡಿ, ಈ ಥರ ಮಧ್ಯದ ಮೂರು ಬೆಟ್ಟಿನಿಂದ ಚೆನ್ನಾಗಿ ಅಗಲ ಮಾಡಿ. ಹೂರಣದ ಉಂಡೆ ತಗೊಂಡು ಕಣಿಕದ ಮಧ್ಯಭಾಗದಲ್ಲಿಡಿ. ಒಂದು ಕಡೆಯಿಂದ ಎಳೆದು ಮೇಲಿಡ್ತಾ ಬನ್ನಿ. ಎಲ್ಲ ಮುಚ್ಚಿ. ಮುಚ್ಚಿದ ಮೇಲೆ ಉಂಡೆನ ಬೋರ್ಲಿಡಿ. ಗುಂಡಿಗೆ ಎರಡೂ ಕೈಯಲ್ಲಿ ತಿರುಗಿಸಿ ನೋಡಿ, ಈ ಥರ ರೆಡಿ ಮಾಡಿ. ಹೋಳಿಗೆ ಪೇಪರ್ ಮೇಲೆ ಸ್ವಲ್ಪ ಎಣ್ಣೆ ಸವರಿ. ಉಂಡೆ ಮುಚ್ಚಿರೋ ಭಾಗ ಹೋಳಿಗೆ ಪೇಪರ್ ಮೇಲೆ ಬರುವಂತೆ ಇಡಿ. ಸ್ವಲ್ಪ ಅಗಲ ಮಾಡಿ. ಅದರ ಮೇಲೆ ಎಣ್ಣೆ ಸವರಿ. ಪ್ಲಾಸ್ಟಿಕ್ ಪೇಪರ್ಗೆ ಎಣ್ಣೆ ಸವರಿ. ಎಣ್ಣೆ ಸವರಿದ ಭಾಗ ಉಂಡೆ ಮೇಲೆ ಬರುವಂತೆ ಇಡಿ. ಅದರ ಮೇಲೆ ಮಧ್ಯದ ಮೂರು ಬೆರಳಿಂದ ಗುಂಡಿಗೆ ಮಾಡಬಹುದು. ಅಂಗೈಯಿಂದಾನೂ ಮಾಡಬಹುದು, ಮುಂಗೈಯಿಂದಾನೂ ಮಾಡಬಹುದು. ನಾನು ಮೂರ್ನಾಲ್ಕು ಥರ ಅದಲಿ ಬದಲಿ ಮಾಡಿ ತೋರಿಸಿದ್ದೀನಿ. ನೀವು ನಿಮಗೆ ಯಾವುದು ಅನುಕೂಲನೋ ಆ ಥರ ಗುಂಡಿಗೆ ಮಾಡಿ. ಹೊಸಬರು ಹೋಳಿಗೆ ಮಾಡಿದ್ರೆ ಒಂದು ಅಥವಾ ಎರಡು ಹೋಳಿಗೆ ಸ್ವಲ್ಪ ಕೆಟ್ಟೋಗ್ಬಹುದು. ಉಳಿದ ಹೋಳಿಗೆ ಎಲ್ಲ ಚೆನ್ನಾಗಿ ಬರುತ್ತೆ. ಕೆಟ್ಟೋಗೋದು ಬರೀ ಅದರ ಆಕಾರ ಮಾತ್ರ, ಹೋಳಿಗೆ ರುಚಿಯಾಗಿರುತ್ತೆ. ಪ್ಲಾಸ್ಟಿಕ್ ಹಾಳೆ ತೆಗೆದು ಪಕ್ಕಕ್ಕಿಡಿ. ಮೊದಲನೇ ಹೋಳಿಗೆಗೆ ಮೇಲೆ ಸ್ವಲ್ಪ ಎಣ್ಣೆ ಸವರಬೇಕು, ಇಲ್ದಿರ ಇದ್ದರೆ ಹೆಂಚಿಗೆ ಅಂಟ್ಕೊಳ್ಳುತ್ತೆ. ಈಗ ಹೆಂಚು ಕಾದಿದೆ. ಮಗಚೋ ಕೈಯಿಂದ ಕಾವಲಿ ಮೇಲೆ ಎಣ್ಣೆ ಸವರಿ. ಹೆಂಚಿನ ಮಧ್ಯಭಾಗಕ್ಕೆ ಬರೋ ಥರ ಹೋಳಿಗೆ ಹಾಕಿ. ಸೈಡಲ್ಲಿ ಹಿಡ್ಕೊಂಡು ನಿಧಾನಕ್ಕೆ ಪೇಪರ್ ತೆಗೀರಿ. ಬಣ್ಣ ಬದಲಾಗೋವರೆಗೂ ಬೇಯಿಸಿ. ಬಣ್ಣ ಬದಲಾದಾಗ ಹೋಳಿಗೆ ತಿರುಗಿಸಿ. ಸ್ಟೌವು ಲೋ ಫ್ಲೇಮ್ಗಿಂತ ಸ್ವಲ್ಪ ಜಾಸ್ತಿ ಇದ್ದರೆ ಸಾಕಾಗುತ್ತೆ. ಇಲ್ದಿರ ಇದ್ದರೆ ನೀವು ನಿಮ್ಮನೆಯಲ್ಲಿ ಸ್ಟವ್ ಹೇಗೆ ಉರಿಯುತ್ತೋ ನೋಡಿಕೊಂಡು ಅದಕ್ಕೆ ಬೇಕಾಗುವಂತೆ ಸೆಟ್ ಮಾಡ್ಕೊಳ್ಳಿ. ಹದವಾಗಿ ಬೇಯುತ್ತೆ. ಮತ್ತೆ ಹೋಳಿಗೆಯನ್ನು ತಿರುಗಿಸಿ. ಮೊದಲು ಯಾವ ಕಡೆ ಕೆಳಗಡೆ ಇತ್ತೋ ಅದೇ ಕಡೆ ಕೆಳಗಡೆ ಹಾಕಿ ಮಡಿಸಿ ತೆಗೆದು ತಟ್ಟೆಯಲ್ಲಿ ಹಾಕ್ಕೊಳ್ಳಿ. ಈಗ ಇನ್ನೂ ಒಂದು ಹೋಳಿಗೆ ಮಾಡೋದು ತೋರಿಸ್ತೀನಿ. ಮೊದಲು ಬಲಗೈಯಿಂದ ಎಣ್ಣೆ ತಗೊಂಡು ಎಡಗೈಗೆ ಸವರ್ಕೊಳ್ಳಿ. ಕಣಿಕ್ ದುಂಡೆ ತಗೊಂಡು ಎಡಗೈಯಲ್ಲಿ ಇಟ್ಕೊಂಡು ಮಧ್ಯದ ಮೂರು ಬೆರಳಿಂದ ಅಗಲ ಮಾಡ್ಕೊಳ್ಳಿ. ಹೂರಣದ ಉಂಡೆ ತಗೊಂಡು ಮಧ್ಯಭಾಗದಲ್ಲಿಡಿ. ಒಂದು ಕಡೆಯಿಂದ ಹಿಟ್ಟನ್ನು ತೆಗೆದು ಹೂರಣದ ಮೇಲೆ ಕಿಡ್ತಾ ಬನ್ನಿ.
ಎಲ್ಲ ಮುಚ್ಚಿದ್ದಾದಮೇಲೆ ಮುಚ್ಚಿದ ಭಾಗ ಕೆಳಗಡೆ ಬರೋ ಥರ ಕೈಯಲ್ಲಿಟ್ಕೊಳ್ಳಿ. ಗುಂಡಕ್ಕೆ ತಿರುಗಿಸ್ತಾ ಉಂಡೆನೆಲ್ಲ ಸೆಟ್ ಮಾಡ್ಕೊಳ್ಳಿ. ಕ್ಲೀನಾಗಿ ಮುಚ್ಕೊಂಡಿರೋದೆಲ್ಲ ಕೂತ್ಕೋಬೇಕು. ಈ ಥರ ಎಲ್ಲ ಕೂತ್ಕೊಂಡ್ಮೇಲೆ ಹೋಳಿಗೆ ಪೇಪರ್ಗೆ ಸ್ವಲ್ಪ ಎಣ್ಣೆ ಸವರಿ. ಉಂಡೆ ಎಳೆದು ಮುಚ್ಚಿರ್ತೀವಲ್ಲ, ಆ ಭಾಗ ಕೆಳಗಡೆಗೆ ಬರೋವಂತೆ ಹೋಳಿಗೆ ಪೇಪರ್ ಮೇಲಿಡಿ. ಆಗಲೇ ತೋರಿಸಿದ್ನಲ್ಲ, ಆ ಥರ ಮೂರ್ನಾಲ್ಕು ಥರದಲ್ಲಿ ಹೋಳಿಗೆ ತೀಡೋದನ್ನು ತೋರಿಸಿದ್ದೀನಿ. ನೀವು ನಿಮಗೆ ಯಾವ ಥರ ಅನುಕೂಲ ಆಗುತ್ತೋ ಆ ಥರ ಹೋಳಿಗೆನ ಗುಂಡಕ್ಕೆ ಬರುವಂತೆ ಮಾಡ್ಕೊಳ್ಳಿ. ಹೋಳಿಗೆನ ಹೆಂಚು ಮೇಲೆ ಹಾಕಿ ಒಂದು ಕೈಯಲ್ಲಿ ಹೋಳಿಗೆನ ಹಿಡ್ಕೊಂಡು ಎಡಗೈಯಿಂದ ಪೇಪರ್ ತೆಗೀರಿ. ನೋಡಿ, ಕಣಿಕ ಆಚೆ ಈಚೆ ಬಂದಿಲ್ಲ. ಹೂರ್ಣ ಕಣಿಕ ಕೊನೆ ಅಂಚಿನವರೆಗೂ ಕೂಡ ಬಂದಿದೆ. ಎಡ್ಜ್ವರೆಗೂ ಹೂರ್ಣ ಕಣಿಕ ಕೂತ್ಕೊಂಡಿದೆ. ಕಣಿಕ ಅಂಚಿಗೆ ಬಂದರೆ ಹೋಳಿಗೆ ಗಟ್ಟಿಯಾಗುತ್ತೆ, ಚಪಾತಿ ಥರ ಇರುತ್ತೆ. ಆ ಥರ ಏನೂ ಬಂದಿಲ್ಲ. ಆಗಲೇ ಯಾವ ರೀತಿ ಬೇಯಿಸಿದ್ವೋ ಅದೇ ರೀತಿ ಹೋಳಿಗೆ ಬೇಯಿಸಿ ಹೋಳಿಗೆ ಮಡಿಸಿ ತಟ್ಟೇಲಿ ಹಾಕ್ಕೊಳ್ಳಿ. ತಟ್ಟೇಲಿ ಹೋಳಿಗೆ ಹಾಕುವಾಗ ಒಂದಕ್ಕೊಂದು ತಾಕದಂತೆ ಎಚ್ಚರಿಕೆಯಿಂದ ಹಾಕ್ಕೋಬೇಕು. ಒಂದಕ್ಕೊಂದು ತಾಕಿದ್ರೆ ಅಂಟು ಹಾಕ್ಕೊಳ್ಳುತ್ತೆ. ನೋಡಿ, ಒಂದಲ್ಲ ಎರಡಲ್ಲ ಹದಿನೈದು ಹೋಳಿಗೆನೂ ಚೆನ್ನಾಗಿ ಬಂದಿದೆ. ನೋಡಿದ್ರೆ ಬಾಯಲ್ಲಿ ನೀರು ಊರ್ತಿದೆ. ನೋಡಿ, ಎಲ್ಲ ಹೋಳಿಗೆ ಚೆನ್ನಾಗಿ ಬಂದಿದೆ. ನೋಡೋಕ್ಕೂ ತುಂಬ ಚೆನ್ನಾಗಿದೆ. ಮಡಿಸಿ ಮಡಿಸಿ ತೋರಿಸ್ತಾ ಇದ್ದೀನಿ. ನೋಡಿ, ಯಾವ ಕಡೆಗೆ ಮಡಿಸಿದ್ರು ಕೂಡ ಮೆತ್ತಗೆ ಚೆನ್ನಾಗಿದೆ, ಏನೂ ಗಡಸಿಲ್ಲ. ಹೋಳಿಗೆಗೆಲ್ಲ ತುಪ್ಪ ಸವರಬೇಕು. ತುಪ್ಪ ನೀರಾಗಿದ್ದರೆ ಸ್ಪೂನಲ್ಲಿ ತಗೊಂಡು ಅದ್ರ ಮೇಲೆ ಸ್ವಲ್ಪ ಸ್ವಲ್ಪ ಹಾಕಿ, ಗಟ್ಟಿಗಿದ್ರೆ ಸ್ಪೂನಿಂದ ಅಥವಾ ಕೈಯಿಂದ ತಗೊಂಡು ಎಲ್ಲ ಹೋಳಿಗೆ ಮೇಲೆ ಚೆನ್ನಾಗಿ ಸವರಿ. ಹೋಳಿಗೆನ ತಗೊಂಡೋಗಿ ದೇವ್ರ ಮುಂದೆ ಇಟ್ಟು ಒಂದು ತುಳಸಿ ಇಟ್ಟು ನಿಮ್ಮ ಮನೆ ದೇವ್ರಿಗೆ ಕೈ ಮುಗೀರಿ. ಎಲ್ರಿಗೂ ಕೊಡಿ, ನೀವು ತಿನ್ನಿ. ಹೋಳಿಗೆನ ಮುರಿದು ತೋರಿಸ್ತಾ ಇದ್ದೀನಿ. ಒಳಗಡೆ ಹೂರ್ಣ ಎಲ್ಲ ಹರಡ್ಕೊಂಡು ಕಣಿಕದ ಜೊತೆಯಲ್ಲಿ ತುಂಬ ಚೆನ್ನಾಗಿದೆ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ಈ ಥರ ಇನ್ನಷ್ಟು ವಿಡಿಯೋಗಳಿಗಾಗಿ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ನೋಟಿಫಿಕೇಷನ್ಗಾಗಿ ಬೆಲ್ ಬಟನ್ ಒತ್ತಿ.
ವಿಡಿಯೋ ನೋಡಿದ್ದಕ್ಕಾಗಿ ತುಂಬ ಹೃದಯದ ಧನ್ಯವಾದಗಳು.